ಬಂಧುಗಳೇ, ಇವತ್ತು ನಾವು ಶಿವಮೊಗ್ಗ ನಗರದ ಹೊರವಲಯದಲ್ಲಿರುವ ಕುರಿಗಾಯಿಗಳ ಹಿಂಡಿಗೆ ಬಂದಿದ್ದೀವಿ. ನಮ್ಮ ವಡ್ಗೋಲ್ ಸೋಮಣ್ಣ ಅವನ ಕುರಿ ಹಿಂಡಿಗೆ ಬಂದಿದ್ದೀವಿ. ಸುಮಾರು ಇಲ್ಲಿ ಒಂದು ಎರಡು ಹಿಂಡು ಕುರಿ ಇದೆ. ಅರುಣ್, ಈ ಕಡೆ
ಎಲ್ಲ ಸರಿ.
ಸುಮಾರು ಎರಡು ಹಿಂಡು ಕುರಿ ಇದೆ. ಇವತ್ತು ಈ ವಿಡಿಯೋ ಮಾಡಕ್ಕೆ ಕಾರಣ ಏನು ಅಂದ್ರೆ, ಇವತ್ತು ನಮ್ಮ ಸೋಮಣ್ಣ ಅವನು ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ನೋಡಿ ಈ ರೀತಿಯಾದ ಒಂದು ಶೆಡ್ ಅನ್ನು ಮಾಡ್ಕೊಂಡಿದ್ದಾನೆ. ಇದು ಫೋಲ್ಡಬಲ್ ಶೆಡ್. ಏನು ನೆಟ್ಟನ್ನ ಕಟ್ಕೊಂಡು ಈ ಮಳೆಗಾಲದಲ್ಲಿ ಕುರಿಗಳು ನೆನಬಾರ್ದು, ತಾನು ಮಳೆಯಲ್ಲಿ ನೆಂದ್ರು ನನ್ನ ಕುರಿಗಳು ನೆನಿಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ಈ ರೀತಿಯಾದಂತ ಒಂದು ಶೆಡ್ ಅನ್ನ ತಾನೇ ಸ್ವತಃ ನಿರ್ಮಾಣ ಮಾಡ್ಕೊಂಡಿದ್ದಾನೆ. ಈ ಶೆಡ್ ನೆಟ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾನೆ. ಅದಕ್ಕೆಲ್ಲ ಈ ಗೂಟುಗಳ ಸಪೋರ್ಟ್ ಮತ್ತು ಈ ಗಳುಗಳ ಸಪೋರ್ಟ್ ಅನ್ನ ಕೊಟ್ಕೊಂಡು ಇವತ್ತು ಶೆಡ್ ಅನ್ನು ಮಾಡ್ಕೊಂಡಿದ್ದಾರೆ. ಈ ವಿಡಿಯೋ ಮಾಡಕ್ಕೆ ಕಾರಣ ಏನು ಅಂದ್ರೆ, ದಯಮಾಡಿ ಕುರಿ ಮತ್ತು ಉಣ್ಣೆ ನಿಗಮದವರು ಇರ್ಬೋದು ಅಥವಾ ಕುರಿ ಮತ್ತು ಉಣ್ಣೆ ಮಹಾಮಂಡಲದವರು ಇರ್ಬೋದು, ಈ ರೀತಿಯಾದಂತ ನೆಟ್ಗಳನ್ನ ನಮ್ಮ ಸಂಚಾರಿ ಕುರಿಗಾರಿಗಳಿಗೆ ಎಲ್ಲರೂ ಕೊಟ್ಟಿದ್ದೇ ಆದ್ರೆ ನಮ್ಮ ಸಂಚಾರಿ ಕುರಿಗಳು ಮಳೆಯಲ್ಲಿ ನೆನೆದೆ ಯಾವುದೇ ರೋಗಕ್ಕೆ ತುತ್ತಾಗದ ರೀತಿಯಲ್ಲಿ ಈ ರೀತಿಯಾಗಿ ಇರಬಹುದು ಅನ್ನೋ ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನು ಮಾಡಿದೀವಿ. ದಯಮಾಡು ಸಂಬಂಧಪಟ್ಟ ಕುರಿ ಮತ್ತು ಉಣ್ಣೆ ಮಹಾಮಂಡಲದವರು ಇರ್ಬೋದು ಅಥವಾ ಕುರಿ ಮಣ್ಣೆ ಮತ್ತು ಉಣ್ಣೆ ನಿಗಮದವರು ಇರ್ಬೋದು, ದಯಮಾಡಿ ಸಂಚಾರಿ ಕುರಿಗಾರರಿಗೆ ರಾಜ್ಯ ಸರ್ಕಾರದಿಂದ ಈ ರೀತಿಯಾದಂತ ನೆಟ್ಗಳನ್ನ ಕೊಡುವಂತ ವ್ಯವಸ್ಥೆಯನ್ನು ಮಾಡಬೇಕು. ಮಾಡಿದ್ದೇ ಆದ್ರೆ ಸುಮಾರು ಇದ್ರಲ್ಲಿ ನೋಡಿ 400 ಕುರಿಗಳು, ಒಬ್ಬ ಕುರಿಗಾಯಿಗೆ ಅಟ್ಲೀಸ್ಟ್ ಎರಡು ಈ ರೀತಿ ನೆಟ್ಗಳನ್ನು ಕೊಟ್ರೆ ಅಥವಾ ಫೋಲ್ಡಬಲ್ ಸ್ಟ್ಯಾಂಡ್ಗಳನ್ನ ಕೊಡುವಂತ ವ್ಯವಸ್ಥೆಗಳು ಮಾಡಿದ್ರೆ ಕುರಿಗಳು ಯಾವುದೇ ರೋಗಕ್ಕೆ ತುತ್ತಾಗದಿರ, ಈ ಮಳೆಯಲ್ಲಿ ನೆನೆದಿರ ಇರ್ತವೆ ಅನ್ನೋ ದೃಷ್ಟಿಯಿಂದ ಹೇಳಿದೀವಿ. ಧನ್ಯವಾದಗಳು. ಡಾಕ್ಟರ್ ಪ್ರಶಾಂತ್, ರಾಜ್ಯ ಸಂಚಾಲಕ, ಸಂಚಾರಿ ಕುರಿಗಾರ ರೈತ ರಕ್ಷಣಾ ವೇದಿಕೆ ಹಾಗೂ ರಾಜ್ಯ ಉಪಾಧ್ಯಕ್ಷ, ಹಾಲುಮತ ಮಹಾಸಭಾ. ಇವರು ನಮ್ಮ ಸೋಮಣ್ಣ ಒಡಗೋಲು, ಸಂಚಾರಿ ಕುರಿಗಾಯಿ. ಅದೇ ರೀತಿ ಆಕೆ ಮಗಳು ಕೂಡ ಇವತ್ತು ಕುರಿನಲ್ಲಿದ್ದಾಳೆ. ಆಕೆ ತಾಯಿ ಆ ಕಡೆ ಹೋಗಿದ್ದಾಳೆ. ಅರುಣ್, ಈ ಕಡೆ ಇರಿ. ಆಕೆ ಕೂಡ SLC ಅನ್ನು ಓದ್ತಾ ಇದ್ದಾಳೆ. ಆ ಮಗಳು SLC ರಜೆ ಇರೋದ್ರಿಂದ ಇವಾಗ ಬಂದು ಕುರಿನಲ್ಲಿ ಕಾಯಕವನ್ನ ಮಾಡ್ತಾ ಇದ್ದಾಳೆ. ಒಂದ್ಸ್ ಅಗೇನ್ ಧನ್ಯವಾದಗಳು ಸೋಮಣ್ಣವರೇ. ನಿಮಗೆ ಯಾವುದೇ ರೀತಿ ಏನೇ ತೊಂದರೆ ಆದ್ರೂ ಕೂಡ ಹಾಲುಮತ ಮಹಾಸಭಾ ಮತ್ತು ಸಂಚಾರಿ ಕುರಿಗಾರರ ವೇದಿಕೆ ನಿಮ್ ಜೊತೆ ಇರ್ತದೆ, ಕನಕ ಗುರುಪೀಠ ನಿಮ್ ಜೊತೆ ಇರುತ್ತೆ ಅನ್ನೋ ಮಾತನ್ನ ಹೇಳಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.